ಚನ್ನರಾಯಪಟ್ಟಣದ PLD bank ನೂತನ ಅಧ್ಯಕ್ಷರಾಗಿ BN Manjunath, ಉಪಾಧ್ಯಕ್ಷರಾಗಿ ಮರುವನಹಳ್ಳಿ ಬಾಬು ಅವಿರೋಧವಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷರನ್ನು ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಅಪಾರ ಸ್ನೇಹಿತರು PLD ಬ್ಯಾಂಕ್ಗೆ ಆಗಮಿಸಿ ಅಭಿನಂದಿಸಿದ್ದಾರೆ.
ಆಗಿರುತ್ತದೆ. ಸೊ ಆದ್ದರಿಂದ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಲಿಮಿಟೆಡ್, ಚನ್ನರಾಯಪಟ್ಟಣ ತಾಲೂಕು ಇದರ ಅಧ್ಯಕ್ಷರ ಸ್ಥಾನಕ್ಕೆ BN Manjunath ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅಧ್ಯಕ್ಷರ ಸ್ಥಾನಕ್ಕೆ MR Manjunath ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ಇದು ಒಂದು ಪೇಪರ್ ಆಯ್ತಣ್ಣ.
ನಮ್ಮ PLD ಬ್ಯಾಂಕಿನ ಎಲ್ಲ ಗೌರವಾನ್ವಿತ ನಿರ್ದೇಶಕರೇ ಮತ್ತು ನಿರ್ದೇಶಕಿಯರು ಎಲ್ಲ ಸೇರಿ ಇವತ್ತು ನನ್ನ ಮತ್ತು ಈ ತಾಲೂಕಿನ ಎಲ್ಲ ನಮ್ಮ ನಾಯಕರುಗಳು, ಗೋಪಾಲಸ್ವಾಮಿಯವರು, ಶ್ರೇಯಸ್ ಅವರು, ಎಲ್ಲ ನಮ್ಮ ನಾಯಕರುಗಳು ಸೇರಿ ನಮ್ಮನ್ನು ಇವತ್ತು ಅಧ್ಯಕ್ಷನಾಗಿ ಮಾಡಿದ್ದಾರೆ. ನಮ್ಮ ತಾಲೂಕಿನ ಎಲ್ಲ ಜನತೆಗೆ, ಎಲ್ಲ ನಮ್ಮ ಮತದಾರರಿಗೆ ಅಭಿನಂದನೆ ಸಲ್ತಾ ನನಗೆ ಈ ಒಂದು ಹುದ್ದೆನ ಕೊಟ್ಟಾರೆ. ಈ ಹುದ್ದೆನ ಉತ್ತಮ ರೀತಿ ನಾವು ಕಳೆದ ಬಾರಿನೂ ಇಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡಿದ್ದೀವಿ. ನಾವು ಬಂದ ಮೇಲೆ ಮುಂಚೆ ತುಂಬ ಬ್ಯಾಂಕು ಇದರಲ್ಲಿತ್ತು, ನಷ್ಟದಲ್ಲಿತ್ತು. ನಾವು ಬಂದ ಮೇಲೆಲ್ಲ ಅಭಿವೃದ್ಧಿ ಬಂತು. ಈಗ ಅದು ಬ್ಯಾಂಕ್ ಟು ಬ್ಯಾಂಕು ನಮ್ಮ ಜಿಲ್ಲೆನಲ್ಲಿ ಎರಡೇ ಬ್ಯಾಂಕ್ ಇರೋದು. ಒಂದು ಬೇಲೂರು ಒಂದು, ನಮ್ಮದು ಚನ್ನರಾಯಪಟ್ಟಣ ಒಂದು, ಎರಡು ಬ್ಯಾಂಕ್ ಇದ್ದಾವೆ. ಬ್ಯಾಂಕ್ ಟು ಬ್ಯಾಂಕ್ ಕ್ಲಿಯರ್ ಆಗಿ ಮತ್ತು ಸಾಲ ಕೊಡೋಕ್ಕೆ ಒಂದು ಅರ್ಹತೆ ಇರೋಂಥ ಬ್ಯಾಂಕ್ಗಳು ಎರಡೇ ಬ್ಯಾಂಕ್ ಇರೋದು. ಮುಂದೆ ಬ್ಯಾಂಕಿನ ಸಾಲಗಳನ್ನ ಉತ್ತಮ ರೀತಿ ವಸೂಲಿ ಮಾಡಿ, ಬ್ಯಾಂಕಿನ ಅಭಿವೃದ್ಧಿ ಮಾಡಿ, ರೈತರಿಗೆ ಸಕಾಲಕ್ಕೆ ಸಾಲ ಕೊಡೋಕ್ಕೆ ಸಾಲ ತಗೊಂಡವರು ಕಟ್ಟಿ ಉತ್ತಮ ರೀತಿ ನಡೆಸ್ಕೊಂಡು ಹೋಗೋಕ್ಕೆ ನಮ್ಮೆಲ್ಲ ಏನು ಗೌರವಾನ್ವಿತ ಸದಸ್ಯರು, ನಿರ್ದೇಶಕರು ಮತ್ತು ನಿರ್ದೇಶಕರು ಸಹಕಾರ ಕೊಟ್ಟು ಮುಂಚೆ ಯಾವ ಥರ ನಡೆಸ್ಕೊಂಡು ಹೋಗ್ತಾ ಇದ್ದೋ ಬ್ಯಾಂಕ್ನ ಅದೇ ರೀತಿ ನಡೆಸ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಎಲ್ಲ ಮತ್ತು ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರುಗಳಿಗೆ ಮತ್ತು ಎಲ್ಲ ನಮ್ಮ ತಾಲೂಕಿನ ಜನತೆಗೆ ಮನವಿ ಮಾಡಿರ್ತಾ ನಮ್ಮ
ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತ ಚನ್ನರಾಯಪಟ್ಟಣ ತಾಲೂಕು. ಈ ಬ್ಯಾಂಕಿನ ದಿನಾಂಕ 1-3-25ರಿಂದ.